ನೋಡಿ, ಆರನೇ ದಿನ ಅತ್ಯಂತ ರುಚಿಕರವಾದ ಕಾಲಿ ದೋಸೆ ಚಟ್ನಿ ಪಲ್ಯ. ಈ ಚಟ್ನಿ ಟೂ ಇನ್ ಒನ್. ಚಟ್ನಿ ಬೇಕಾದ್ರೆ ಕೇಳಿ, ರೆಸಿಪಿ ಹಾಕ್ತೀನಿ, ಇದರಲ್ಲಿಲ್ಲ. ಹೆಂಚು ಕಾಯೋಕೆ ಇಟ್ಬಿಟ್ಟು ದೋಸೆ ಹಿಟ್ಟು ಮಾಮೂಲಿ ಮಾಡ್ಕೋತೀವಲ್ವ ಹಂಗೇನೆ ದೋಸೆ ಹಿಟ್ಟು ಬೇಕಾದ್ರೂ ಕೇಳಿ ಲಿಂಕ್ ಕೊಡ್ತೀನಿ. ಇಲ್ಲಿ ನೋಡಿ, ದೋಸೆ ಈ ಥರ ಹಾಕ್ಬಿಟ್ಟು ಹೆಂಚು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಜಾಸ್ತಿ ಹಾಕ್ಬಾರ್ದು ಖಾಲಿ ದೋಸೆಗೆ. ಮುಚ್ಚಿಟ್ಬಿಡಿ. ತಟ್ಟೆ ಮುಚ್ಚಿಟ್ರೆ ಒಂದು ಒಂದು ಫಸ್ಟ್ ದೋಸೆ ಎರಡು ನಿಮಿಷ, ಆಮೇಲೆ ಒಂದು ನಿಮಿಷಕ್ಕೆ ಒಂದೊಂದು ದೋಸೆ ಆಗಿಬಿಡುತ್ತೆ. ಇದು ಸ್ವಲ್ಪ ಮೆತ್ತ ಮೆತ್ತಗೇನೆ ಎತ್ಕೋಬೇಕು ನೋಡಿ. ಮೆತ್ತಗೆ ಮಾಡಿಕೊಂಡು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಂಡು ನೋಡಿ. ಈ ದಬ್ಬೆದು ಒಂದು ವೀಡಿಯೋ ಹಾಕ್ತೀವಿ ನಾನು ಅನ್ಕೋತೀನಿ, ಮರ್ತೋಗ್ತೀನಿ. ಈ ಥರ ತಗೊಳ್ಳಿ. ಯಾರು ಕಲ್ಲು ಮೇಲಿಂದ ದೋಸೆ ಮೇಲೆ ಬರ್ತಾಯಿಲ್ಲ ಹಾಗೆ ಹೀಗೆ ಹೇಳೋರೆಲ್ಲ ಈ ಥರ ಈ ದಬ್ಬೆನೇನಂತೀರ ಮಗ್ಚೋದು ತಗೊಳ್ಳಿ, ಎಲ್ಲರಿಗೂ ಈಸಿಯಾಗಿ ಬರುತ್ತೆ ನೋಡಿ. ಈ ಥರ ಕಟ್ ಮಾಡಿಕೊಂಡು ತಿಂದ್ಬಿಡಬೇಕು. ಚಟ್ನಿ ಜಾಸ್ತಿ ದೋಸೆ ಮೇಲೆ ಹಾಕ್ಕೊಂಡಿರ್ತೀವಲ್ವ ನೋಡಿ, ಅದೆಲ್ಲ ಅದೆಲ್ಲ ತಿಂದಾದಮೇಲೆ ಅಲ್ಲಿ ಅಷ್ಟು ಜಾಗ ಇರುತ್ತೆ ನೋಡಿ. ಲಾಸ್ಟಲ್ಲಿ ಎತ್ತು ಬಾಯಿಗಿಟ್ಟು ಒಂದು ಸರಿ ಕಣ್ಣು ಮುಚ್ಕೊಂಡು ನುಂಗಿ, ಅಪ್ಪ ಏನು ರುಚಿ ಅಂದ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ. ಆ ಚಟ್ನಿ ನೆಂದಿರುತ್ತಲ್ವ, ಬಾಯಿಗೆ ಇಟ್ಕೊಂಡ ತಕ್ಷಣ ಎಳೆಯುತ್ತೆ ಹಾಗೇನೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ.